gowribidanur ನಗರದ ಹೊರವಲಯದಲ್ಲಿರುವ hirebidanur ಕೆರೆ ಅಂಗಳದಲ್ಲಿ ಕೆಲವರು ಅನಧಿಕೃತವಾಗಿ ನಿರ್ಮಿಸಿಕೊಂಡಿದ್ದ ಮನೆಗಳನ್ನು ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿರವರ ನೇತೃತ್ವದಲ್ಲಿ ಜೆಸಿಬಿ ಮೂಲಕ ತೆರವುಗೊಳಿಸಲಾಯಿತು.
తీసుకురాదా?
ಹಿಂಗ್ ಬಂದ್ಬಿಟ್ಟು ಹಿಂಗ್ ಮಾಡಿದ್ರೆ
ನೋಟಿಸ್ ಕೊಟ್ಟಿದ್ದಾರೆ ನಿನಗೆ. ನಾನೇ 2 ತಿಂಗಳ ಹತ್ರ ಬಂದಿದ್ದೀನಿ. ನೋಡಮ್ಮ, ಇಲ್ಲಿ ನೋಡು, ನಿನಗೆ ಇಲ್ಲಿ ಹೇಳ್ತೀನಿ ಕೇಳೋದು. ಇಲ್ಲಿದ್ರು ಕೂಡ ಗ್ರಾಂಟ್ ಆಗೋದಿಲ್ಲ. ನೀವು ಖರ್ಚು ಮಾಡಿ ಕಟ್ಟಿದ್ರು ಪ್ರಯೋಜನ ಇಲ್ಲ. ನಿಮ್ಗೊಂದು ಸೈಟನ್ನ ಕೊಡ್ತೀವಿ, ಆಯ್ತಾ? ಸೈಟನ್ನು ಕೊಡ್ತೀವಿ ನಗರಸಭೆ ವ್ಯಾಪ್ತಿಯಲ್ಲಿನೇ. ಎಲ್ಲಿ ಬುರ್ಜಾನ್ ಕುಂಟೆ ಅಥವಾ ಇಲ್ಲಿ ನಿಮಗೆ ಸೈಟ್ ಸ್ಯಾಂಕ್ಷನ್ ಆಗಿದೆ, ನಿಮ್ಗೆ ಸೈಟ್ ಕೊಡ್ತೀವಿ, ಆಯ್ತಾ?
ಸ್ವಾಮಿ, ನಾವು ಭಾಳ ಕಿತ್ತ.
ನೀವು ಕೊಡಿ ಫಸ್ಟ್. ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣನೇ ಫಸ್ಟ್ ಆ ಕೆಲಸ ಮಾಡ್ತೀವಿ. ಈಗ ಮೊದ್ಲೇನಿತ್ತು, ಜಮೀನ್ ಸಿಕ್ಕಿರ್ಲಿಲ್ಲ. ಇವಾಗ ಕೇಳಮ್ಮ, ಇಲ್ಲಿ 23 ಎಕರೆ ಸಿಕ್ಕಿದೆ. ನೀವೆಷ್ಟು ಜನ ಇದ್ದೀರಿ? ಭಾಳ ಜಾಸ್ತಿ ಅಂದ್ರೆ ಒಂದು 10 ಜನ ಹುಡುಕಿರೋ ಒಂದು 10 ಜನ ಸಿಗಲ್ಲ ಇಲ್ಲಿ.
ಸ್ವಾಮಿ,
ತುಂಬಾ ಜಮೀನಿದೆ. ಅದು ನಿನ್ ನೆಕ್ಸ್ಟ್ ಪ್ರೊಸೀಜರ್ ಅದೇ. ಈ ವರ್ಷದಾಗಿನೇ ನಿಮ್ಗೆ ಏನು ಸೈಟ್ ಕೊಟ್ಟೆ ಕೊಡ್ತಾರೆ.
ಈ ಬಗ್ಗೆ ಮಾತನಾಡಿದ ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿರವರು, ಕೆರೆ ಅಂಗಳದಲ್ಲಿರುವ ಸರ್ವೆ ನಂಬರ್ 202ರಲ್ಲಿ ಸುಮಾರು 1 ಎಕರೆ 25 ಗುಂಟೆ ಜಾಗದಲ್ಲಿ 20 ಗುಡಿಸಲು ನಿರ್ಮಿಸಿಕೊಂಡಿದ್ದು, ಇದು ಕೇವಲ ಕೆರೆ ಅಂಗಳವನ್ನು ಕಬಳಿಸುವ ಉದ್ದೇಶವಾಗಿದೆ. ಇವರಲ್ಲಿ ಕೆಲವರಿಗೆ ಬೇರೆ ಕಡೆ ಮನೆಗಳಿದ್ದರೂ ಈ ಕೆರೆಯನ್ನು ಒತ್ತುವರಿ ಮಾಡಿಕೊಂಡು ವಾಸ ಮಾಡುತ್ತಿದ್ದರು ಎಂದು ತಿಳಿಸಿದರು.
hirebidanur ಸರ್ವೆ ನಂಬರ್ 202ರಲ್ಲಿ ನಮ್ಮದೇನು ಗೌರ್ಮೆಂಟ್ ಜಮೀನಿದೆ, ಗೌರ್ಮೆಂಟ್ ಜಮೀನಲ್ಲಿ ಅನಧಿಕೃತವಾಗಿ ಇವರು ಒಂದಷ್ಟು ಜನ ಮನೆ ಕಟ್ಟಿದ್ರು. ಮನೆ ಅಂದರೆ ಮನೆ ಇಲ್ಲ ಇಲ್ಲಿ ಆ್ಯಕ್ಚುಲಿ. ಸುಮ್ಮನೆ ಒಂದು ಅದನ್ನು ಒತ್ತುವರಿ ಮಾಡಬೇಕನ್ನೋ ಉದ್ದೇಶದಿಂದನೇ ಸುಮ್ಮನೆ ಶೀಟ್ ತಂದು ಹಾಕೋದು, ಗುಡಿಸಲಲ್ಲಿ ಶೀಟ್ ತಂದು ಹಾಕುವಂಥ ಇದನ್ನು ಮಾಡಿದ್ದಾರೆ. ಇಲ್ಲಿ ವಾಸ್ತವವಾಗಿ ಇಲ್ಲಿ ಯಾರೂ ವಾಸ ಇಲ್ಲ. ಇಲ್ಲಿ ಸುಮಾರು ವರ್ಷಗಳಿಂದ ಈ ಥರ ಆಗಿದೆ. ಇದು ಕೆರೆ ಅಂಗಳ ಆಗಿರೋದ್ರಿಂದ ಇದನ್ನು ಇವ್ರಿಗೆ ಮಂಜೂರು ಮಾಡೋಕ್ಕೆ ಬರೋದಿಲ್ಲ. ಒಂದು ವೇಳೆ ಅದು ನಿಜವಾಗ್ಲೂ ಅವ್ರು ಸೈಟ್ಲೆಸ್ ಏನಾದರೂ ಆಗಿದ್ದರೆ ಅವರು ನಗರಸಭೆಗೆ ಒಂದು ಅರ್ಜಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ನಾವು ಸೈಟನ್ನು ನಿಜವಾದ ಫಲಾನುಭವಿಗಳಾಗಿದ್ದರೆ ಅವ್ರಿಗೆ ಸೈಟ್ ಒದಗಿಸ್ತೀವಿ. ಇಲ್ಲೆಲ್ಲ ಮನೆಗಳಂತರ ಅಲ್ವೇ ಅಲ್ವಾ? ನಾವು ಪ್ರತಿಯೊಂದನ್ನು ನೋಡಿದಾಗ ಇಲ್ಲಿ ಎಲ್ಲೂ ಕೂಡ ಮನೆಗಳ ವಾಸವಿರುವ ಬಗ್ಗೆ ಯಾವುದೇ ಒಂದು ಪುರಾವೆಗಳು ಸುಮಾರು 10-15 ವರ್ಷ ನೋಡಿದ್ರು ಇವ್ರು ವಾಸ ಇಲ್ಲ, ಆ ಥರನೇ ಇದ್ದಾವೆ, ಎಲ್ಲ ಬಿದ್ದೋಗಿದ್ದಾವೆ. ಸುಮ್ಮನೆ ನಮ್ಮದು ನಮ್ಮದು ಅಂತ ಇದನ್ನು ಮಾಡ್ತೀವ್ರು ಎಲ್ಲನೂ ಕೂಡ ಪ್ರದೇಶಲಾಗಿದ್ದರೆ ನೀವು ಪಂಚಾಯಿತಿಗೆ ನಾವು ಸೈಟ್ಲೆಸ್ ಅಂತ ಅರ್ಜಿ ಕೊಡಿ. 100% ನಿಮಗೆ ಇವತ್ತಲ್ಲ ನಾಳೆ ನಿಮಗೆ ಸೈಟ್ ಸಿಗುತ್ತೆ. ಆದರೆ ಅದನ್ನು ಬಿಟ್ಟು ಸರ್ಕಾರಿ ಜಮೀನು ಒತ್ತುವರಿನ ಮಾಡ್ಕೊಳ್ಳೋದು, ರಾಜಕಾಲುವೆಯನ್ನು ಒತ್ತುವರಿ ಮಾಡ್ಕೊಳ್ಳೋದು, ಈ ಥರ ಮಾಡಿದರೆ ಅವ್ರಿಗೆ ಕಾನೂನು ಕ್ರಮ ಅವ್ರು ಅನುಭವಿಸ್ಬೇಕಾಗತ್ತೆ.
ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿ, ಕಂದಾಯ ಇಲಾಖೆ ಅಧಿಕಾರಿಗಳು, ನಗರಸಭೆಯ ಸಿಬ್ಬಂದಿಗಳು ಹಾಜರಿದ್ದರು.